COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. COASTAL KANNADAದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಮ್ಯಾಕ್ಸ್ ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಮ್ಯಾಕ್ಸ್ ಸಿನಿಮಾ ಇದೇ ಇಪ್ಪತ್ತೈದನೇ ತಾರೀಕಿನಂದು ಪ್ರಪಂಚದಾದ್ಯಂತ ಏಕಕಾಲಕ್ಕೆ ತೆರೆ ಕಾಣಲಿದೆ ಕಿಚ್ಚ ಸುದೀಪ್ ಅಭಿನಯದ ಮ್ಯಾಕ್ಸ್ ಸಿನಿಮಾ. ಈಗಾಗಲೇ ಈ ಸಿನಿಮಾದ ಬುಕ್ಕಿಂಗ್ ಓಪನ್ ಆಗಿದೆ. ರಾಜಧಾನಿ ಬೆಂಗಳೂರಿನ ಒಂದಿಷ್ಟು ಚಿತ್ರಮಂದಿರಗಳು ತನ್ನ ಬುಕ್ಕಿಂಗನ್ನು ಓಪನ್ ಮಾಡಿಕೊಂಡಿದೆ. ಈ ಪೈಕಿ ಗಾಂಧಿನಗರದ ನರ್ತಕಿ ಮುಖ್ಯ ಚಿತ್ರಮಂದಿರದಲ್ಲೂ ಕೂಡ ಬುಕ್ಕಿಂಗ್ ಓಪನ್ ಆಗಿದೆ. ಬುಕ್ಕಿಂಗ್ ಆದಂತಹ ಬುಕ್ಕಿಂಗ್ ಓಪನ್ ಆದಂತಹ ಕೆಲವೇ ಕೆಲವು ಕ್ಷಣಗಳಲ್ಲಿ ನರ್ತಕಿ ಮುಖ್ಯ ಚಿತ್ರಮಂದಿರದ ಬೆಳಗ್ಗಿನ ಆರು ಮೂವತ್ತರ ಪ್ರದರ್ಶನ ಸೋಲ್ಡ್ ಔಟ್ ಆಗ್ತಾ ಇದೆ. ಮತ್ತೊಂದು ವೀರೇಶ್ ಸಿನಿಮಾ, ಇದು ಮಾಗಡಿ ರಸ್ತೆಯಲ್ಲಿದೆ. ಇದರ ಕತೆ ಕೂಡ ಅಷ್ಟೆ. ಹಾಗಾದರೆ ಮೊದಲಿಗೆ ಯಾವೆಲ್ಲ ಚಿತ್ರಮಂದಿರಗಳು ಸದ್ಯಕ್ಕೆ ತನ್ನ ಬುಕ್ಕಿಂಗನ್ನು ಓಪನ್ ಮಾಡಿಕೊಂಡಿದೆ ಅಂತ ಕೇಳೋದಾದರೆ, ಬೃಂದ ಚಿತ್ರಮಂದಿರ ಹೊಂಗಸಂದ್ರ ಬೆಳಗ್ಗೆ ಆರು ಮೂವತ್ತರ ಪ್ರದರ್ಶನ. ಇನ್ನು ಮತ್ತೊಂದು ರಾಕ್ಲೈನ್ ಸಿನಿಮಾ, ಇದು ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರ, ಇಲ್ಲೂ ಕೂಡ ಬೆಳಗ್ಗೆ ಆರು ಮೂವತ್ತಕ್ಕೆ ಪ್ರದರ್ಶನ ಇದೆ. ಇದರೊಂದಿಗೆ ಹತ್ತು ಗಂಟೆ, ಮಧ್ಯಾಹ್ನ ಹನ್ನೆರಡು ನಲವತ್ತೈದು, ಮಧ್ಯಾಹ್ನ ಮೂರು ಮೂವತ್ತು, ಸಂಜೆ ಆರು ಹದಿನೈದು ಹಾಗೆ ರಾತ್ರಿ ಒಂಬತ್ತು ಗಂಟೆ. ಸದ್ಯಕ್ಕೆ ಆರು ಪ್ರದರ್ಶನವನ್ನು ರಾಕ್ಲೈನ್ ಚಿತ್ರಮಂದಿರದಲ್ಲಿ ನೀಡಿದ್ದಾರೆ. ಹಾಗೆ ವೈಭವಿ ಮತ್ತು ವೈಷ್ಣವಿ ಚಿತ್ರಮಂದಿರ ಉತ್ತರಹಳ್ಳಿಯಲ್ಲಿದೆ, ಇಲ್ಲೂ ಕೂಡ ಬೆಳಗ್ಗೆ ಆರು ಮೂವತ್ತರ ವಿಶೇಷ ಪ್ರದರ್ಶನ. ಚಂದ್ರೋದಯ ವಿದ್ಯಾಪೀಠ ಸರ್ಕಲ್, ಇಲ್ಲಿ ಬೆಳಗ್ಗೆ ಆರು ಐದಕ್ಕೆ ಮೊದಲ ಪ್ರದರ್ಶನ. ಇದಾದ ಬಳಿಕ ಹನ್ನೊಂದು ಗಂಟೆ, ಒಂದು ಮೂವತ್ತು, ನಾಲ್ಕು ಮೂವತ್ತು, ಏಳು ಗಂಟೆ ಹಾಗೆ ರಾತ್ರಿ ಒಂಬತ್ತು ಮೂವತ್ತು, ಒಟ್ಟು ಆರು ಪ್ರದರ್ಶನ. ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ಇದು ಬೆಳಗ್ಗೆ ಆರು ಐದಕ್ಕೆ ಪ್ರದರ್ಶನ. ಇನ್ನು ಮೂವಿ ಟೈಮ್ ಅನ್ನುವ ಚಿತ್ರಮಂದಿರ, ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರ ಬೆಳಗ್ಗೆ ಆರು ಮೂವತ್ತರ ಪ್ರದರ್ಶನ. ಇನ್ನು ಶ್ರೀನಿವಾಸ ಕಾಡುಗೋಡಿ, ಇಲ್ಲಿ ಬೆಳಗ್ಗೆ ಆರು ಮೂವತ್ತರ ಪ್ರದರ್ಶನ. ಈಗಾಗಲೇ ಹೇಳಿದಂತೆ ನರ್ತಕಿ ಮುಖ್ಯ ಚಿತ್ರಮಂದಿರ ಬೆಳಗ್ಗೆ ಆರು ಮೂವತ್ತರ ಪ್ರದರ್ಶನ. ಇದರೊಂದಿಗೆ ಬೆಳಗ್ಗೆ ಹತ್ತು ಮೂವತ್ತರ ಪ್ರದರ್ಶನ, ಒಂದು ಮೂವತ್ತು, ನಾಲ್ಕು ಮೂವತ್ತು, ಏಳು ಮೂವತ್ತು ಹಾಗೆ ರಾತ್ರಿ ಹತ್ತು ಗಂಟೆ, ಒಟ್ಟು ಆರು ಪ್ರದರ್ಶನ. ನರ್ತಕಿ ಮುಖ್ಯ ಚಿತ್ರಮಂದಿರದಲ್ಲಿ ಬೆಳಗ್ಗೆ ಆರು ಮೂವತ್ತರ ಪ್ರದರ್ಶನ. ಇದು ಬುಕ್ಕಿಂಗ್ ಓಪನ್ ಆಗಿ ಕೆಲವೇ ಕೆಲವು ಕ್ಷಣಗಳಾಗಿರೋದು, ಕೆಲವೇ ಕೆಲವು ನಿಮಿಷಗಳು, ಬೆರಳೆಣಿಕೆ ನಿಮಿಷಗಳು. ಈ ಬೆರಳೆಣಿಕೆ ನಿಮಿಷದಲ್ಲಿ ಇರುವಂಥದ್ದು ನೋಡಿ, ಬಾಲ್ಕನಿ ಇಲ್ವೇ ಇಲ್ಲ. ದ್ವಿತೀಯ ದರ್ಜೆಯಲ್ಲಿ ನೋಡಿ ಒಂದು ರೋ, ಒಂದೂವರೆ ರೋ ಇದೆ ಅಷ್ಟೇ. ಒಂದು ರೋ, ಒಂದೂವರೆನೂ ಇಲ್ಲ, ಒಂದು ರೋ ಅಷ್ಟೇ ಖಾಲಿ. ಬೆಳಗ್ಗೆ ಆರು ಮೂವತ್ತರ ಪ್ರದರ್ಶನ. ಹತ್ತು ಗಂಟೆ ಪ್ರದರ್ಶನ, ಇದನ್ನು ನೋಡಿದ್ರು ಕೂಡ ಅಷ್ಟೇ, ಬಾಲ್ಕನಿ ಫುಲ್. ಬಾಲ್ಕನಿಯಲ್ಲಿ ಕೇವಲ ಇಲ್ಲಿ ಎರಡೆರಡು ಟಿಕೆಟು, ಹದಿಮೂರು, ಆರು ಮತ್ತು ಒಂದು. I I ಹೆಸರಿನ ರೋ ರೋನಲ್ಲಿರುವಂತಹ ಮೂರೇ ಮೂರು ಟಿಕೆಟ್ ನಿಮಗೆ ಮಾತ್ರ ಇಲ್ಲಿ ನಿಮಗೆ ಲಭ್ಯ ಇರೋದು. ಇದನ್ನು ಹೊರತುಪಡಿಸಿದರೆ ದ್ವಿತೀಯ ದರ್ಜೆಯಲ್ಲಿ ಮುಂಭಾಗದಲ್ಲಿ ಇದೆ. ಇದೇನು ಟಿಕೆಟ್ ಬುಕ್ ಓಪನ್ ಆಗಿ ಹತ್ತು ನಿಮಿಷನೂ ಆಗಿಲ್ಲ. ನರ್ತಕಿ ಚಿತ್ರಮಂದಿರದಲ್ಲಿ ನರ್ತಕಿ ಚಿತ್ರಮಂದಿರ ಟಿಕೆಟ್ ಬುಕ್ಕಿಂಗ್ ಓಪನ್ ಆಗಿ.
ಒಂದು ಮೂವತ್ತರದೆಲ್ಲ ಸಾಮಾನ್ಯವಾಗಿದೆ. ಕೆಲವೇ ಕೆಲವು ಕ್ಷಣಗಳಲ್ಲಿ ಈ ಮಟ್ಟದಲ್ಲಿ ಪ್ರತಿಕ್ರಿಯೆ ನರ್ತಕಿ ಚಿತ್ರಮಂದಿರದಲ್ಲಿ ಮ್ಯಾಕ್ಸ್ ಸಿನಿಮಾಗೆ ವ್ಯಕ್ತವಾಗಿದೆ. ಇನ್ನು ಮತ್ತೊಂದು ವೆಂಕಟೇಶ್ವರ ಚಿತ್ರಮಂದಿರ ಕೆಂಗೇರಿ ಆರು ಹದಿನೈದರ ಪ್ರದರ್ಶನ. ಇವೆಲ್ಲ ಈಗಷ್ಟೇ ಬುಕ್ಕಿಂಗ್, ಓವರಾಲ್ ಆಗಿ ಬುಕ್ಕಿಂಗ್ ಓಪನ್ ಆಗಿರೋದೇ ಒಂದು ಅರ್ಧ ಗಂಟೆ ಆಯಿತು ಅಷ್ಟೇ, ಅರ್ಧ ಗಂಟೆ ಆಯಿತು ಅಷ್ಟೇ ಇಲ್ಲಿ ಬುಕ್ಕಿಂಗ್ ಓಪನ್ ಆಗಿ ರಾಜಧಾನಿ ಬೆಂಗಳೂರಿನಲ್ಲಿ. ಬೆಂಗಳೂರಿಗಿಂತ ಮುಂಚೆ ಕರಾವಳಿಯಲ್ಲಿ ಟಿಕೆಟ್ ಬುಕ್ಕಿಂಗ್ ಓಪನ್ ಆಗಿತ್ತು. ಬೆಂಗಳೂರಿನಲ್ಲಿ ಕೆಲವೇ ಕೆಲವು ಕ್ಷಣ, ಮ್ಯಾಕ್ಸಿಮಮ್ ಒಂದು ಈಗೊಂದು ಒಂದು ಇಪ್ಪತ್ತು ಮೂವತ್ತು ನಿಮಿಷದ ಒಳಗಡೆ ಬುಕ್ಕಿಂಗ್ ಓಪನ್ ಮಾಡಿಕೊಂಡಿರೋದು. ಈ ಪೈಕಿ ನರ್ತಕಿ ಚಿತ್ರಮಂದಿರ ಜಸ್ಟ್ ಹತ್ತು ನಿಮಿಷಗಳ ಹಿಂದೆ ಅಷ್ಟೇ ಬುಕ್ಕಿಂಗನ್ನು ಓಪನ್ ಮಾಡಿರೋದು. ಹತ್ತು ನಿಮಿಷ ಮ್ಯಾಕ್ಸಿಮಮ್ ಅಂದರೆ ಹತ್ತು ನಿಮಿಷ ಅಷ್ಟೇ, ಐದರಿಂದ ಹತ್ತು ನಿಮಿಷ ಈ ಮಟ್ಟಕ್ಕೆ ಪ್ರತಿಕ್ರಿಯೆ. ಇನ್ನು ವೀರೇಶ್ ಚಿತ್ರಮಂದಿರ ಬೆಳಗ್ಗೆ ಆರು ಮೂವತ್ತು, ಇಲ್ಲಿ ಎರಡು ಸ್ಕ್ರೀನ್ ಇದೆ. ದೊಡ್ಡ ಸ್ಕ್ರೀನಲ್ಲಿ ಯು ಐ ಸಿನಿಮಾದ ಪ್ರದರ್ಶನ ಆಗ್ತಾ ಇದೆ. ಇದು ಮತ್ತೊಂದು ಸಣ್ಣ ಆಡಿಟೋರಿಯಂ. ಈ ಪೈಕಿ ನೋಡಿ ಮುಂಭಾಗದಲ್ಲಿ ಅಷ್ಟೇ ಇಲ್ಲಿ ಖಾಲಿ ಇರೋದು. ಬೆಳಗ್ಗೆ ಆರು ಆರು ಮೂವತ್ತರ ಪ್ರದರ್ಶನ. ವೀರೇಶ್ ಚಿತ್ರಮಂದಿರದಲ್ಲಿ ದಿನ ಆರು ಆಟ. ಎಲ್ಲ ಚಿತ್ರಮಂದಿರಗಳು ಬೆಳಗ್ಗೆ ಆರು ಮೂವತ್ತರ ಪ್ರದರ್ಶನದಲ್ಲಿ ಮ್ಯಾಕ್ಸ್ ಸಿನಿಮಾವನ್ನು ಪ್ರದರ್ಶನ ಮಾಡ್ತಾ ಇದೆ. ಈ ಪೈಕಿ ರಾಜಧಾನಿ ಬೆಂಗಳೂರಿನಲ್ಲಿ ಮೊಟ್ಟ ಮೊದಲ ಪ್ರದರ್ಶನ ಬೆಳಗ್ಗೆ ಆರು ಐದಕ್ಕೆ ಚಂದ್ರೋದಯ ಚಿತ್ರಮಂದಿರ, ವಿದ್ಯಾಪೀಠ ಸರ್ಕಲ್. ಇದಾದ ಬಳಿಕ ಕೆಂಗೇರಿಯ ವೆಂಕಟೇಶ್ವರ ಚಿತ್ರಮಂದಿರ ಆರು ಹದಿನೈದು. ಉಳಿದಂತೆ ಎಲ್ಲ ಚಿತ್ರಮಂದಿರ ವೀರೇಶು, ನರ್ತಕಿ, ಶ್ರೀನಿವಾಸ, ಮಲ್ಟಿಸ್ಕ್ರೀನ್ ಚಿತ್ರಮಂದಿರವಂತಹ ಮೂವಿ ಮ್ಯಾಕ್ಸು, ವೈಭವಿ ವೈಷ್ಣವಿ, ರಾಕ್ ಲೈನು, ಇದರ ಜೊತೆಗೆ ಬೃಂದ ಆರು ಮೂವತ್ತರ ಮೊದಲ ಪ್ರದರ್ಶನ. ಅದೇನಿರಲಿ ನಮ್ಮ ಕನ್ನಡ ಸಿನಿಮಾಗಳನ್ನು ಚಿತ್ರಮಂದಿರದಲ್ಲಿ ವೀಕ್ಷಿಸಿ ಆನಂದಿಸಿ. ನಮಸ್ಕಾರ.